ಮಳೆಯ ಆರ್ಭಟದ ನಡುವೆ ನಾಗರ ಪಂಚಮಿ ಬಂದಿದೆ. ತುಳುನಾಡಿನ ವಿಶೇಷ ಆಚರಣೆ ನಾಗರ ಪಂಚಮಿ ಆಗಿದ್ದು, ನಗರದಲ್ಲಿ ಜನರ ಓಡಾಟ ಭರದಿಂದ ಇದೆ. ನಾಳೆ ಆಚರಿಸುವ ನಾಗರ ಪಂಚಮಿಗೆ ಹಿಂಗಾರ ಹೂ ಸೀಯಾಳವನ್ನು ಭಕ್ತರು ಇಂದೇ ಖರೀದಿಸುತ್ತಿದ್ದಾರೆ. ಮಾಮೂಲಿ ಸೀಯಾಳ, ಗೆಂದಲಿ ಸೀಯಾಳ, ಅರಶಿನ ಎಲೆಗಳ ರಾಶಿಗಳು ಕಂಡು ಬಂದಿವೆ. ಬೆಳಗ್ಗೆ ಅರಶಿನ ಎಲೆಯಲ್ಲಿ ಮಾಡಿದ ತಿಂಡಿಯನ್ನು ತಿಂದು ನಾಗನ ಕಲ್ಲಿಗೆ ಹಾಲು ಎರೆಯಲು ಹೋಗುವ ಪರಿಪಾಠ ಜಿಲ್ಲೆಯ ಜನತೆಯದ್ದಾಗಿದೆ. ನಾಗನಿಗೆ ವಿಶೇಷವಾಗಿ ಹಿಂಗಾರ ಮತ್ತು ಇತರ ಹೂಗಳ ಜೊತೆ ಗೆಂದಾಲಿ ಸೀಯಾಳ ಮತ್ತು ಹಾಲು ಕೊಂಡು ಹೋಗುತ್ತಾರೆ. ಇಂದು ಬೆಳಗ್ಗೆಯಿಂದಲೇ ಮಳೆಯ ಪ್ರಮಾಣ ಕಡಿಮೆಯಾಗಿದ್ದು, ಜನರು ಪೇಟೆಗೆ ಆಗಮಿಸಿ ಪೂಜಾ ಸಾಮಗ್ರಿಗಳನ್ನು ಪಡೆದುಕೊಳ್ಳುತ್ತಿದ್ದಾರೆ.